ಇದು ಕಿತ್ತೂರು. ಇಡೀ ದೇಶವೇ ಗೌರವವಿಲ್ಲದ ಕಾಲದಲ್ಲಿ ದೇವತೆಯಂತಹ ರಾಣಿ ಇಲ್ಲಿ ಜನಿಸಿದಳು. ಈ ಹುಡುಗಿ ಯಾರಿಂದಲೂ ಓಡಿಸಲ್ಪಡುವವಳಲ್ಲ. ಇವಳು ಹುಟ್ಟು ಹೋರಾಟಗಾರ್ತಿ.
ಚೆನ್ನಮ್ಮನ ರಾಜಕುಮಾರ ವಿವಾಹ ನಂತರ ಪತಿಯ ಅಕಾಲಿಕ ನಿಧನ ಹೊಂದುತ್ತಾರೆ.
ಅವಳು ಕೇವಲ ಮಹಿಳೆ. ನಾವು ಅವಳನ್ನ ಒಂದೇ ದಿನದಲ್ಲಿ ನಿಭಾಯಿಸ್ತೇವೆ.
ನಾವು ವಂಶಕ್ಕೆ ತಲೆ ಬಗ್ಗಿಸಬಹುದು, ಧರ್ಮಕ್ಕೆ ಅಲ್ಲ. ಕಿತ್ತೂರು ಯಾರಿಗೂ ಒಪ್ಪಲ್ಲ.
ನಮ್ಮ ರಾಣಿ ಅಲ್ವಾ? ನಾವು ಹೇಗೆ ತಲೆಬಾಗುವುದು?
ಈ ಹೊರತದಲ್ಲಿ ಗೆಲುವು ಇಲ್ಲದಿದ್ದರೂ ನಮ್ಮ ತ್ಯಾಗ ಮುಂದಿನ ತಲೆಮಾರಿಗೆ ದೀಪವಾಗಬೇಕು.
ಅವಳು ಯುದ್ಧದ ಅಪಾಯ ಅರಿತು ಹೊರಟಳು. ಆದರೂ ಅವಳು ನಗುತ್ತಿದ್ದಳು.
ನಾನು ಕಿತ್ತೂರಕ್ಕೆ ಹುಟ್ಟಿದವಳು, ಬತ್ತಿ ಹೊತ್ತಿಸಲಲ್ಲ, ಹೊತ್ತಿ ಉರಿಯಲು.
ಅವಳು ಬಂಧಿತಳಾದಳು. ಆದರೆ ಆ ಧೈರ್ಯವನ್ನು ಯಾರೂ ಬಂಧಿಸಲಾಗಲಿಲ್ಲ.
ನನ್ನ ಹೃದಯದಲ್ಲಿ ಭಾರತದ ಬಣ್ಣಗಳೇ ಇರುತ್ತವೆ. ನಾನು ಬದುಕಿದ್ದೇನೆ ಎಂಬುದರ ಸಾಕ್ಷಿ ಈ ಮಣ್ಣು, ಚೆನ್ನಮ್ಮನವರು ಹೇಳುತ್ತಾರೆ.